2900 ಕೆಜಿಯಷ್ಟು ಸ್ಫೋಟಕಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇಲ್ಲಿ ಹಲವು ಕಡೆ ಸ್ಫೋಟಿಸೋದಕ್ಕೆ ಪ್ಲಾನ್ ಅನ್ನು ಮಾಡ್ಕೊಂಡಿದ್ರು. ಉಗ್ರರು ಟೀಮ್ ಕಟ್ಟಿಕೊಂಡು ದೆಹಲಿಯ ಹಲವು ಕಡೆ ಸ್ಕೆಚ್ ಹಾಕಿದ್ರು. ಈ ಉಗ್ರ ತಂಡ ಅಲ್ ಫಲಾಹ್ ಯೂನಿವರ್ಸಿಟಿಯನ್ನ ತಮ್ಮ ಕೇಂದ್ರ ಬಿಂದುವಾಗಿ ಮಾಡಿಕೊಂಡು ಆ ಕೇಂದ್ರ ಬಿಂದುವಿನಿಂದ ಆಪರೇಟ್ ಮಾಡೋದಕ್ಕೆ ಬೇಕಾದಂತಹ ತಯಾರಿಯನ್ನು ಮಾಡ್ಕೊಂಡಿದ್ರು. ದೆಹಲಿಯ ಬೇರೆ ಬೇರೆ ಕಡೆಗಳಲ್ಲಿ ದಾಳಿ ನಡೆಸೋದಕ್ಕೆ ಇವರು ಸ್ಕೆಚ್ ಹಾಕಿದ್ರು. ವಿಶೇಷ ಅಂದ್ರೆ ಇವರು ಜನವರಿ 26ರಂದು ದಾಳಿ ನಡೆಸುವಂಥದ್ರ ಬಗ್ಗೆ ಕೂಡ ಪ್ಲಾನ್ ಅನ್ನು ರೂಪಿಸ್ಕೊಂಡಿದ್ರು 2025ರಲ್ಲಿ, ಅಂದ್ರೆ ಈ ವರ್ಷದ ಆರಂಭದಲ್ಲಿ. Maulvi Irfan, doctor Umar, doctor Adil Rather, doctor Muzammil Shakeel ಮತ್ತು ಓರ್ವ ಮಹಿಳೆ ಇದ್ದಂತಹ ಟೀಮ್ ಇದಾಗಿತ್ತು. ಇದೊಂದು ಟೀಮ್ ಕೆಲಸ ಮಾಡ್ತಾ ಇತ್ತು. ಇವರು ಸ್ಥಳಗಳನ್ನು ಗುರುತಿಸ್ತಾ ಇದ್ರು, ಎಲ್ಲಿ ದಾಳಿ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಜನೆಯನ್ನು ರೂಪಿಸ್ತಾ ಇದ್ರು. ಅದರ ಒಂದು ಭಾಗವಾಗಿಯೇ ಇವರು ಕೆಂಪುಕೋಟೆಯ ಬಳಿಯಲ್ಲಿ ಸ್ಫೋಟಿಸಿದ್ದಾರೆ. ಅಮೀರ್ ಎಂಬಾತನೇ ಕಾರ್ ತಂದಿದ್ದು ಅನ್ನುವಂಥದ್ದು ಕೂಡ ಈಗ ಪತ್ತೆಯಾಗಿದೆ. ಅಮೀರ್ ಎಂಬಾತ ಇಲ್ಲಿ ಕಾರ್ ತಂದು ಕೊಡ್ತಾನೆ. ಇದು ಒಂದು ಕಾರ್ನಲ್ಲಿ ಆಗಿಲ್ಲ, ಇದು ಹಲವಾರು ಕಾರುಗಳು ಕೂಡ ಇಲ್ಲಿ ಬಳಕೆ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ಅನುಮಾನಗಳಿದ್ದಾವೆ. ಈ ನಿಟ್ಟಿನಲ್ಲಿ ತನಿಖೆ ಸಾಗ್ತಾ ಇದೆ. ಡಾಕ್ಟರ್ ಅದೀಲ್ ಅಣ್ಣ ಮುಜಾಫರ್ ಅಫ್ಘಾನಿಸ್ತಾನಕ್ಕೆ ಪರಾರಿಯಾಗಿದ್ದಾನೆ. ನೋಡಿ ಎಂತಹ ಸಹೋದರರುಗಳು ಇಲ್ಲಿ ಇದ್ದಾರೆ. ಒಬ್ಬ ಭಾರತದಲ್ಲಿದ್ದುಕೊಂಡು ಸ್ಫೋಟಕ್ಕೆ ತಯಾರಿ ಮಾಡಿಕೊಂಡಿದ್ರೆ ಅದಕ್ಕೆ ಇನ್ಪುಟ್ಸ್ ಅನ್ನು ಕೊಡೋದಕ್ಕೆ ಇನ್ನೊಬ್ಬ ಅಫ್ಘಾನಿಸ್ತಾನಕ್ಕೆ ಪರಾರಿಯಾಗಿದ್ದಾನೆ. ಹೇಗೆ ಅಫ್ಘಾನಿಸ್ತಾನದಲ್ಲಿ ಕುಳಿತು ಏನು ಮಾಡಿದ್ದಾರೆ? ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಟರ್ಕಿಯ ಹ್ಯಾಂಡ್ಲರ್ಗಳೊಂದಿಗೆ ಇವರು ಸಂಪರ್ಕವನ್ನು ಸಾಧಿಸಿದ್ರು. ಅಂದ್ರೆ ಈ ರೀತಿಯಂಥ ಸ್ಫೋಟ ಏಕಾಏಕಿ ಆಗೋದಿಲ್ಲ. ಈ ಸ್ಫೋಟಕ್ಕೆ ಬೇಕಾದಂತಹ ತಯಾರಿಗಳು ಬಹಳ ದಿವಸಗಳಿಂದ ನಡೀತಾ ಇರುತ್ತೆ. ಅದರ ಭಾಗವಾಗಿ ಮತ್ತು ಇವರು ಅತಿದೊಡ್ಡ ಸ್ಫೋಟವನ್ನು ಮಾಡಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದಂತಹ ಉಗ್ರ ಜಾಲ ಆಗಿದ್ದರಿಂದಾಗಿ ಇವ್ರ ಜೊತೆಗೆ ಇವರನ್ನ ಕಂಟ್ರೋಲ್ ಮಾಡೋದಕ್ಕೆ ಕೆಲವು ಹ್ಯಾಂಡ್ಲರ್ಗಳು ಕೂಡ ಇದ್ರು. ಅದರಲ್ಲಿ ಭಾರತದ ಶತ್ರು ರಾಷ್ಟ್ರ ಪಾಕಿಸ್ತಾನ ಇತ್ತು. ಪಾಕಿಸ್ತಾನದಲ್ಲೂ ಕೂಡ ಹ್ಯಾಂಡ್ಲರ್ಗಳಿದ್ರು, ಅಫ್ಘಾನಿಸ್ತಾನದಲ್ಲಿದ್ದರು, ಟರ್ಕಿಯಲ್ಲಿದ್ದರು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತು ವಿಶೇಷವಾಗಿ ಉಗ್ರರು 2022ರಲ್ಲಿ ಟರ್ಕಿಗೆ ಹೋಗಿದ್ದಾಗ ಉಕಾಸ ಎಂಬಾತ ಇವರಿಗೆ ಆಶ್ರಯವನ್ನು ಕೊಡ್ತಾನೆ. ಟರ್ಕಿಯಲ್ಲಿ ಇವರಿಗೆ 2022ರಲ್ಲಿ ಆಶ್ರಯ ಕೊಡ್ತಾನೆ. ನೋಡಿ, ಇದು ಒಂದು ಎರಡು ದಿವಸದ ತಯಾರಿ ಆಗಿರಲಿಲ್ಲ, ಇದು ವರ್ಷಗಟ್ಟಲೆ ಇದಕ್ಕೆ ಬೇಕಾದಂತಹ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. 2022ರಲ್ಲಿ ಇವರು ಟರ್ಕಿಗೆ ಹೋಗಿರ್ತಾರೆ. ಮೌಲ್ವಿ ಇರ್ಫಾನ್ ಕೂಡ ಕಳೆದ 2 ತಿಂಗಳಲ್ಲಿ ಹಲವು ಬಾರಿ ಅಫ್ಘಾನಿಸ್ತಾನಕ್ಕೆ ಫೋನ್ ಕರೆಯನ್ನು ಮಾಡಿದ್ದಾರೆ. ಈ ಮೌಲ್ವಿ ಇರ್ಫಾನ್ ಅಫ್ಘಾನಿಸ್ತಾನಕ್ಕೆ ಹಲವು ಬಾರಿ ಫೋನ್ ಕರೆಯನ್ನು ಮಾಡಿದ್ದಾನೆ ಕಳೆದ 2 ತಿಂಗಳಲ್ಲಿ. ಪುಲ್ವಾಮಾದ ಮಾದರಿಯ ದಾಳಿ ಸ್ಕೆಚ್ನಲ್ಲಿ ಮೌಲ್ವಿ ಇರ್ಫಾನ್ ಹಾಗೂ ಉಮರ್ ಪ್ರಮುಖ ಪಾತ್ರವನ್ನು ವಹಿಸಿದರು.
ಇವರಿಬ್ಬರು ಇದರ ಕಿಂಗ್ ಪಿನ್ಗಳ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇವರು ಪುಲ್ವಾಮಾ ಮಾದರಿಯ ದಾಳಿಯನ್ನು ನಡೆಸಬೇಕು ಅಂತ ಹೇಳುವಂಥದರ ಸ್ಕೆಚ್ ರೂಪಿಸ್ತಾ ಇದ್ರು. ಅದರಲ್ಲೇ ಡಾಕ್ಟರ್ ಉಮರ್ ಈಗ ಸತ್ತು ಹೋಗಿರುವಂಥದ್ದು. ಟೀಮ್ನಲ್ಲಿದ್ದ ಒಬ್ಬ ಶ್ರೀನಗರದಲ್ಲಿ ಬಂಧನವಾದ ಕೂಡಲೇ ಎಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಯಾವಾಗ ಆದಿಲ್ನನ್ನ ಬಂಧಿಸ್ತಾರೋ ಅಲ್ಲಿಂದ ನಂತರ ಆದಿಲ್ ಮತ್ತೆ ಮುಜಾಮಿಲ್ನನ್ನ ಬಂಧಿಸ್ತಾರಲ್ಲ, ಆಗ ಇವರು ಅಲರ್ಟ್ ಆಗ್ತಾರೆ. ಆವಾಗ ಇವರಿಗೆ ಗೊತ್ತಾಗುತ್ತೆ ಎಲ್ಲೋ ಒಂದು ಕಡೆಯಲ್ಲಿ ತಮ್ಮ ಬುಡಕ್ಕೆ ಬಿಸಿ ನೀರು ಕಾಯಿಸುವಂತಹ ಕೆಲಸವನ್ನ ಭಾರತದ ಸೇನಾಪಡೆಗಳು ಮಾಡ್ತಾ ಇದ್ದಾವೆ, ಭಾರತದ ರಕ್ಷಣಾ ಪಡೆಗಳು ಮಾಡ್ತಾ ಇದ್ದಾವೆ, ಪೊಲೀಸರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇವರಿಗೆ ಅರಿವಾಗುತ್ತೆ. ಸ್ಕೆಚ್ ಉಲ್ಟಾ ಹೊಡೆಯೋ ಹೊತ್ತಿಗೆ ಕೆಂಪುಕೋಟೆ ಸಿಗ್ನಲ್ನಲ್ಲಿ ಕಾರು ಸ್ಫೋಟಗೊಳ್ಳುತ್ತೆ. ಅಂದರೆ ಇವರು ಹಾಕೊಂಡಿದ್ದಂಥ ಇವರ ಒರಿಜಿನಲ್ ಪ್ಲಾನ್ ಏನಿತ್ತು ಅದು ಉಲ್ಟಾ ಪಲ್ಟಾ ಆಗುತ್ತೆ. ಅದು ಉಲ್ಟಾ ಪಲ್ಟಾ ಆದಾಗ ಸಿಕ್ಕಿ ಬೀಳುವಂತಹ ಭಯದಿಂದಲೋ ಏನೋ ಈ ಡಾಕ್ಟರ್ ಉಮರ್ ಈತ ಕಾರ್ ಚಲಾಯಿಸಿಕೊಂಡು ಹೊರಟು ಬಿಡ್ತಾನೆ. ಆತನ ಕಾರ್ನಲ್ಲಿ ಸ್ಫೋಟಕಗಳಿರ್ತವೆ, ಅದನ್ನ ಸ್ಫೋಟಿಸ್ತಾರೆ ಕೆಂಪುಕೋಟೆಯ ಬಳಿಯಲ್ಲಿ. ಕೆಂಪುಕೋಟೆ ಬಳಿ ಆತನ ಟಾರ್ಗೆಟ್ ಆಗಿರಲಿಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ವಾಸ್ತವ. ಅದನ್ನು ಈಗಾಗಲೇ ಸೇನಾಪಡೆಗಳು ದೃಢಪಡಿಸಿದಾವೆ. ಇವರ ಉದ್ದೇಶ ಕೆಂಪುಕೋಟೆಯ ಬಳಿಯಲ್ಲಿ ಸ್ಫೋಟ ಮಾಡುವಂಥದ್ದು ಆಗಿರಲಿಲ್ಲ, ಇವರ ಟಾರ್ಗೆಟ್ ಬೇರೆ ಇತ್ತು ಅಂತ ಹೇಳಿ. ಹಾಗಾದ್ರೆ ಈ ದಾಳಿಗೆ ಹೇಗೆ ಸ್ಕೆಚ್ ರೂಪಿಸಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಬಹಳ ಮುಖ್ಯವಾಗಿ IED ತಯಾರಿಕೆಗೆ 20 ಕ್ವಿಂಟಾಲ್ ಗೊಬ್ಬರವನ್ನು ಖರೀದಿ ಮಾಡಿದ್ದಾರೆ. ನೋಡಿ, ರಸಗೊಬ್ಬರವನ್ನು ಖರೀದಿ ಮಾಡಿರುವಂಥದ್ದು. ರಸಗೊಬ್ಬರದಲ್ಲಿ ಈ ಸ್ಫೋಟಕ ವಸ್ತುಗಳು ಕೂಡ ಬಳಕೆ ಆಗಿರ್ತವೆ. ಅದು ಬೆಂಕಿ ಕೊಟ್ಟರೆ ಸ್ಫೋಟಗೊಳ್ಳುತ್ತೆ, ನೀರು ಕೊಟ್ಟರೆ ಅದು ತಂಪಾಗುತ್ತೆ, ಅದು ಕೂಲಾಗುತ್ತೆ, ಅದು ಕರಗಿ ಹೋಗುತ್ತೆ, ಹಾಗೆಯೇ ಮಾಯಿಶ್ಚರಲ್ಲಿ ಅದು ಗಟ್ಟಿ ಆಗುತ್ತೆ. ಈ ರೀತಿಯಾದಂತಹ ಪದಾರ್ಥವನ್ನು ಬಳಕೆ ಮಾಡಿಕೊಳ್ತಾರೆ. ಸಿಗ್ನಲ್ ಎನ್ನುವಂತಹ ಆ್ಯಪ್ನಲ್ಲಿ ಸ್ಫೋಟದ ಸ್ಕೆಚ್ ಬಗ್ಗೆ ಚಾಟಿಂಗ್ ನಡೆಯುತ್ತೆ. ಸಿಗ್ನಲ್ ಅನ್ನುವಂತಹ ಒಂದು ಆ್ಯಪನ್ನು ಬಳಕೆ ಮಾಡ್ಕೊಳ್ತಾರೆ, ಅದರಲ್ಲಿ ಇವರು ಚಾಟಿಂಗ್ ಮಾಡ್ಕೊಳ್ತಾರೆ ಎಲ್ಲಿ ಸ್ಫೋಟ ಮಾಡಬೇಕು ಅನ್ನೋದ್ರ ಬಗ್ಗೆ. ಕೋಡ್ ವರ್ಡ್ಗಳ ಮೂಲಕ ದಾಳಿ ಮಾಡುವ ಸ್ಕೆಚ್ ಮತ್ತು ಮಾಹಿತಿಯನ್ನು ವಿನಿಮಯ ಮಾಡ್ಕೊಳ್ತಾರೆ. ಬಹಳಷ್ಟು ಕೋಡ್ ವರ್ಡ್ಗಳ ಬಳಕೆ ಆಗಿದೆ. ಬಿರಿಯಾನಿ ಅಂತೇಳಿ ಒಂದು ಕೋಡ್ ವರ್ಡ್ ಯೂಸ್ ಮಾಡಿದ್ದಾರೆ. ಈ ರೀತಿಯಂಥ ಬೇರೆ ಬೇರೆ ಕೋಡ್ ವರ್ಡ್ಗಳ ಬಳಕೆ ಆಗಿದೆ. ಆ ಕೋಡ್ ವರ್ಡ್ಗಳ ಮೂಲಕವಾಗಿ ತಮ್ಮ ದಾಳಿಯ ಸ್ಕೆಚನ್ನು ರೂಪಿಸ್ತಾ ಹೋಗಿದ್ದಾರೆ ಈ ಉಗ್ರ ಜಾಲ. ಡಾಕ್ಟರ್ ಮುಜಾಮಿಲ್, ಡಾಕ್ಟರ್ ಅದಿಲ್ ಮತ್ತು ಡಾಕ್ಟರ್ ಉಮರ್ಗೆ ಡಾಕ್ಟರ್ ಶಾಹೀನ್ 20 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ಲು. ಈ ಮಹಿಳೆ 20 ಲಕ್ಷ ರೂಪಾಯಿಯನ್ನ ಈ ಉಗ್ರರಿಗೆ ಕೊಡ್ತಾಳೆ. ಆಕೆ ಇದಕ್ಕೆ ಹಣ ಹೇಗೆ ಹೊಂದಿಸಿದ್ದಾಳೆ ಅನ್ನೋದರ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ.
ಯಾಕಂದರೆ ಆಕೆಗೆ ನೇರವಾಗಿ ಪಾಕಿಸ್ತಾನದ ಜೊತೆಗೆ ಸಂಪರ್ಕ ಇತ್ತಾ, ಜೈಷ್ ಎ ಮೊಹಮ್ಮದ್ ಜೊತೆಗೆ ಸಂಪರ್ಕ ಇತ್ತಾ ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. 3 ಲಕ್ಷ ರೂಪಾಯಿ ಕೊಟ್ಟು ಗುರುಗ್ರಾಮ ಮತ್ತು ನೂಹ್ನಲ್ಲಿ NPK ರಸಗೊಬ್ಬರವನ್ನು ಖರೀದಿ ಮಾಡ್ತಾರೆ. ನೂಹ್ ಮತ್ತು ಗುರುಗ್ರಾಮ ಎರಡೂ ಕೂಡ ಹರಿಯಾಣದ ಬೇರೆ ಬೇರೆ ಜಿಲ್ಲೆಗಳು. ಅಲ್ಲಿ ಇವರು ಪರ್ಚೇಸ್ ಮಾಡ್ತಾರೆ, NPKಯನ್ನು ಪರ್ಚೇಸ್ ಮಾಡ್ತಾರೆ, ರಸಗೊಬ್ಬರವನ್ನು ಖರೀದಿ ಮಾಡ್ತಾರೆ. ಇಬ್ಬರು ಮೂವರು ಹೀಗೆ ಗುಂಪು ಮಾಡಿಕೊಂಡು ದಾಳಿಗೆ ಸ್ಕೆಚ್ ಮಾಡಿದರು. ಅಂದರೆ ಬೇರೆ ಬೇರೆ ತಂಡಗಳನ್ನು ರೂಪಿಸ್ಕೊಳ್ಬೇಕು ಅನ್ನೋಂಥದ್ದು ಇವರ ದಾಳಿಯ ಉದ್ದೇಶ ಆಗಿತ್ತು. ಬೇರೆ ಬೇರೆ ಸ್ಕೆಚನ್ನು ಇವರು ಹಾಕ್ಕೊಂಡಿದ್ರು. 8 ಉಗ್ರರು 4 ಸ್ಥಳ ಮತ್ತು 2 ತಂಡಗಳಾಗಿ ಏಕಕಾಲಕ್ಕೆ ಸ್ಫೋಟಿಸುವುದಕ್ಕೆ ಇವರು ಪ್ಲಾನನ್ನು ಹಾಕ್ಕೊಂಡಿದ್ರು. ನೋಡಿ, ಒಂದು ಸ್ಫೋಟದ ನಂತರನೇ ನಮಗೆ ಅದರ ತೀವ್ರತೆಯ ಅರಿವಾಗುತ್ತೆ, ನಾಗರಿಕ ಸಮಾಜಕ್ಕೆ ಗೊತ್ತಾಗುತ್ತೆ ಹೆಂಗಿದೆ ಪರಿಸ್ಥಿತಿ ಅಂತ ಹೇಳಿ. ಆದರೆ ಇಂತಹ 8 ಸ್ಫೋಟಗಳನ್ನು ಮಾಡೋದಕ್ಕೆ ಇವರು ತಯಾರಿಯನ್ನು ಮಾಡ್ಕೊಂಡಿದ್ರು. ಇದಲ್ಲದೆ 8 ಸ್ಫೋಟ, ಅವುಗಳನ್ನು ಈಗ ನಿಲ್ಲಿಸಲಾಗಿದೆ, ತಡೆಯಲಾಗಿದೆ. ಅದನ್ನು ತಡೆ ಹಿಡಿಯುವಂಥ ಕೆಲಸವನ್ನು ಮಾಡಿದ್ದಾರೆ ನಮ್ಮ ಭದ್ರತಾ ವ್ಯವಸ್ಥೆ, ನಮ್ಮ ದೇಶದ ಭದ್ರತಾ ವ್ಯವಸ್ಥೆ. 2 ಗುಂಪುಗಳಾಗಿ 4 ನಗರಗಳಿಗೆ ತೆರಳೋದಕ್ಕೆ ಇವರು ಪ್ಲಾನನ್ನು ಮಾಡ್ಕೊಂಡಿದ್ರು ಮತ್ತು ಅದಕ್ಕೆ ಸ್ಫೋಟಕಗಳ ಸಾಗಣೆಗೆ ಬೇಕಂತ ತಯಾರಿ ಕೂಡ ಆಗ್ತಿತ್ತು. ನೋಡು, 4 ಗುಂಪುಗಳಾಗಿ 2 ಗುಂಪುಗಳಾಗಿ 4 ನಗರಗಳು, 4 ನಗರಗಳಲ್ಲಿ 2 ಗುಂಪಿನವರು ಸೇರಿಕೊಂಡು ಆ 4 ನಗರಗಳಲ್ಲಿ ಸ್ಫೋಟವನ್ನು ಮಾಡಬೇಕು ಅನ್ನುವಂತಹ ಪ್ಲಾನನ್ನು ಮಾಡ್ಕೊಂಡಿದ್ರು. ದಿಲ್ಲಿಯಲ್ಲಿ ಸ್ಫೋಟಕ ಸಾಗಿಸ್ತಾ ಇದ್ದಾಗ ಬ್ಲಾಸ್ಟ್ ಆಗಿರುವಂಥದ್ದು ಬಹಳ ಮುಖ್ಯ. ಇವರ ನೇರ ಟಾರ್ಗೆಟ್ ಆಗಲೇ ಹೇಳ್ದಂಗೆ ಕೆಂಪುಕೋಟೆ ಬಳಿಯ ಸಿಗ್ನಲ್ ಆಗಿರಲಿಲ್ಲ, ಬೇರೆ ಯಾವುದೋ ಟಾರ್ಗೆಟ್ ಇತ್ತು. ಆಕಸ್ಮಿಕವಾಗಿ ಸ್ಫೋಟಗೊಂಡಿದೆ ಇದು. ಯಾಕೆಂದರೆ ಭಾರತದಲ್ಲಿ ಈ ರೀತಿಯಾದಂತಹ ಸ್ಫೋಟಕ್ಕೆ ಪ್ರಕೃತಿಯು ಕೂಡ ಸಹಕಾರವನ್ನು ಕೊಡುವುದಿಲ್ಲ ಅಂತ ಹೇಳೋದು ಇದೇ ಕಾರಣಕ್ಕಾಗಿ ಈ ರೀತಿಯಾದ ದುಷ್ಕೃತ್ಯವನ್ನು ಮಾಡೋದಕ್ಕೆ ಹೊರಟಿದ್ರು ಅವರು. ಇಲ್ಲಿ ಉಗ್ರರ ಟಾರ್ಗೆಟ್ ಏನಾಗಿತ್ತು ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ವಿಶೇಷವಾಗಿ ಈ ವೈದ್ಯರ ತಂಡವೇ ಉಗ್ರರ ತಂಡವಾಗಿ ಬದಲಾಗಿರುವುದರಿಂದಾಗಿ ಉಗ್ರರ ಹಿಟ್ ಲಿಸ್ಟ್ನಲ್ಲಿ ಇಂಡಿಯಾ ಗೇಟ್ ಇತ್ತು. ಭಾರತದ ಹೆಮ್ಮೆಯ ಪ್ರತೀಕ ಆಗಿರ್ತಕ್ಕಂತಹ ಇಂಡಿಯಾ ಗೇಟನ್ನು ಇವರು ಟಾರ್ಗೆಟ್ ಮಾಡಿಕೊಂಡಿದ್ರು. ಹಾಗೆಯೇ ಇವರ ಹಿಟ್ ಲಿಸ್ಟ್ನಲ್ಲಿ ಇದ್ದಂತಹ ಮತ್ತಷ್ಟು ಪ್ರದೇಶಗಳು ಅಂತ ಹೇಳಿದರೆ ದೇವಸ್ಥಾನಗಳ ವಿಚಾರಕ್ಕೆ ಬಂದಾಗ ಕಾಶಿ ಮತ್ತು ಅಯೋಧ್ಯೆ. ಇನ್ನು ಸರಣಿ ಸ್ಫೋಟದ ಮಾದರಿಯಲ್ಲಿ ದುಷ್ಕೃತ್ಯಕ್ಕೆ ಇವರು ಸಂಚನ್ನ ರೂಪಿಸಿದ್ರು. ಸರಣಿ ಸ್ಫೋಟದ ಮಾದರಿಯಲ್ಲಿ ದುಷ್ಕೃತ್ಯಕ್ಕೆ ಸಂಚು ರೂಪಿಸಿದ್ರು. ಬಿಗಿ ಭದ್ರತೆಯ ಕಾರಣಕ್ಕಾಗಿ ಈ ಸಂಚನ್ನ ಈ ಟೆರರ್ ಡಾಕ್ಟರ್ಸ್ ಕೈಬಿಟ್ಟಿದ್ರು. ಬಹಳಷ್ಟು ಭದ್ರತೆ ಇದ್ದಂತಹ ಕಾರಣದಿಂದಾಗಿಯೇ ಇವರ ಸಂಚು ಯಶಸ್ವಿ ಆಗಲಿಲ್ಲ. ಕಳೆದ ಜನವರಿ 26ರಂದು ದೆಹಲಿಯಲ್ಲಿ ಸ್ಫೋಟಕ್ಕೆ ಇವರು ಸಂಚನ್ನ ರೂಪಿಸಿದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ.
ಕಳೆದ ಜನವರಿ 26ರಂದೇ, ಅಂದರೆ ಇವರು ಸರಿಸುಮಾರು 2 ವರ್ಷಗಳಿಂದ ತಯಾರಿಯನ್ನು ಮಾಡಿಕೊಳ್ತಾ ಇದ್ರು ಅಂತ ಹೇಳಿ. ಸ್ಥಳ ಪರಿಶೀಲಿಸಿದ್ರಂತೆ ಮುಜಾಮಿಲ್ ಮತ್ತು ಉಮರ್ ನಬಿ ಮತ್ತು ಮುಜಾಮಿಲ್ ಇಬ್ಬರು ಹೋಗಿ ಸ್ಥಳ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಆದರೆ ಯಾವಾಗ ಅಲ್ಲಿ ಬಹಳಷ್ಟು ಭದ್ರತಾ ವ್ಯವಸ್ಥೆ ಇದೆ ಅಂತ ಗೊತ್ತಾಯಿತು, ತಮ್ಮ ಪ್ಲಾನನ್ನು ಕೈಬಿಟ್ಟಿದ್ದಾರೆ. ಬಿಗಿ ಭದ್ರತೆಯ ಕಾರಣದಿಂದಾಗಿ ಸಂಚನ್ನು ಕೈಬಿಟ್ಟಿದ್ದಾರೆ. ದೀಪಾವಳಿ ವೇಳೆ ಮಾರ್ಕೆಟ್ ಬಳಿಯಲ್ಲಿ ಸ್ಫೋಟದ ಪ್ಲಾನ್ ಕೂಡ ವಿಫಲವಾಗಿದೆ. ಈ ವರ್ಷದ ದೀಪಾವಳಿಯ ಸಂದರ್ಭದಲ್ಲಿ ಈ ಉಗ್ರರು ಮಾರ್ಕೆಟ್ಗಳ ಬಳಿಯಲ್ಲಿ ಸ್ಫೋಟಿಸುವಂತಹ ಪ್ಲಾನನ್ನು ಮಾಡ್ಕೊಂಡಿದ್ರು, ಅದು ಕೂಡ ವಿಫಲವಾಗಿದೆ. ಡಿಸೆಂಬರ್ 6 ಬಾಬ್ರಿ ಮಸೀದಿ ಧ್ವಂಸದ ದಿನ ಸ್ಫೋಟಕ್ಕೆ ಇವರು ಸಂಚು ರೂಪಿಸಿಕೊಂಡಿದ್ರು. ಇವರಿಗೆ ಸ್ಫೋಟಕ್ಕೆ ಒಂದು ದಿನಾಂಕವನ್ನು ಕೂಡ ಇವರು ನಿಗದಿ ಮಾಡ್ಕೊಂಡಿದ್ರು, ಡಿಸೆಂಬರ್ 6 ಅಂತೇಳಿ. ತನಿಖಾ ಸಂಸ್ಥೆಗಳ ದಾಳಿಯಿಂದ ಉಗ್ರರ ಪ್ಲಾನ್ ಈಗ ಫೇಲ್ ಆಗಿದೆ. ತನಿಖಾ ಸಂಸ್ಥೆಗಳು ಯಶಸ್ವಿಯಾಗಿ ಈ ಉಗ್ರರ ಪ್ಲಾನ್ಗಳನ್ನು ಫೇಲ್ ಮಾಡೋದರಲ್ಲಿ ಯಶಸ್ವಿ ಆಗಿದ್ದಾವೆ. ಇಲ್ಲಿ ಉಮರ್ನ ವಿಚಾರವನ್ನು ನಾವು ಗಮನಿಸಬೇಕು. ಸ್ಫೋಟಕ್ಕೂ ಮುಂಚಿತವಾಗಿ ಈತ ಮಸೀದಿಗೆ ಹೋಗಿ ನಮಾಜ್ ಕೂಡ ಮಾಡಿದ್ದ ಉಮರ್ ನಬಿ. ಈ ಸ್ಫೋಟ ಆಗೋ ದಿವಸ, ಅಂದರೆ ಆತ ಸಾಯೋದಕ್ಕಿಂತ ಮುಂಚಿತವಾಗಿ ಈತ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬರ್ತಾನೆ. ಸುನೇರಿ ಮಸೀದಿ ಬಳಿಯಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಅಸಫ್ ಅಲಿ ರಸ್ತೆಯ ಮಸೀದಿಯಲ್ಲಿ ಈತ ನಮಾಜ್ ಮಾಡ್ತಾನೆ. ಅಸಫ್ ಅಲಿಯ ರಸ್ತೆಯ ಮಸೀದಿಯಲ್ಲಿ ನಮಾಜ್ ಮಾಡ್ತಾನೆ. ಪಾರ್ಕಿಂಗ್ ಜಾಗದಲ್ಲಿ 3 ಗಂಟೆ ಇದ್ದಂತಹ ಉಮರ್ CCTVಯಲ್ಲಿ ಇದರ ಬಗೆಗಿನ ದೃಶ್ಯಗಳು ಸೆರೆಯಾಗಿದ್ದಾವೆ. ಮತ್ತು ಈತನ ಕಾರ್ನ ಮೂವ್ಮೆಂಟ್ ಬಗ್ಗೆ ಕೂಡ, ಕನಾಟ್ ಪ್ಲೇಸ್ನಲ್ಲಿ ಈತನ ಕಾರ್ ಹೋಗ್ತಾ ಇರುವಂಥದ್ದು ಕೂಡ ಗೊತ್ತಾಗಿದೆ. ದರ್ಯಾಗಂಜ್ನಲ್ಲಿ ಈತ ಓಡಾಡ್ತಾ ಇರುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಅಂದರೆ ಈತ ಆ ದಿವಸ ದೆಹಲಿಯ ಬೇರೆ ಬೇರೆ ಕಡೆಗಳಲ್ಲಿ ಓಡಾಡಿದ್ದ. ಸ್ಫೋಟಕ್ಕೂ ಮುಂಚಿತವಾಗಿ ಮಸೀದಿ ಬಳಿ ಯಾರನ್ನಾದರೂ ಭೇಟಿ ಮಾಡಿದ್ನಾ ಉಮರ್ ಅನ್ನೋದ್ರ ಬಗ್ಗೆ ತನಿಖೆ ಆಗ್ತಾ ಇದೆ. ಈತ ಯಾರಾದರೂ ಪರ್ಟಿಕ್ಯುಲರ್ ವ್ಯಕ್ತಿಯನ್ನ ಭೇಟಿ ಆಗಿದ್ದಾನ, ಸ್ಫೋಟದ ಬಗ್ಗೆ ಏನಾದರೂ ಡಿಸ್ಕಸ್ ಮಾಡಿದಾನ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ತಾ ಇದೆ. ಮಸೀದಿಗೂ ಭೇಟಿ ನೀಡಿದ ತನಿಖಾ ದಳದಿಂದ ಮಾಹಿತಿಯನ್ನು ಸಂಗ್ರಹಿಸಲಾಗ್ತಾ ಇದೆ. ಯಾವ ಮಸೀದಿಯಲ್ಲಿ ಈತ ಹೋಗಿ ಅಂತಿಮವಾಗಿ ಪ್ರಾರ್ಥನೆ ಮಾಡಿ ಬಂದಿದ್ನೋ ಆ ಮಸೀದಿಗೂ ಕೂಡ ಈಗ ತನಿಖಾ ತಂಡ ಹೋಗಿದೆ. ಅಲ್ಲಿಯೂ ಕೂಡ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಸಂಪರ್ಕವನ್ನು ಸಾಧಿಸಲಾಗ್ತಾ ಇದೆ, ಈತ ಯಾರನ್ನ ಭೇಟಿಯಾಗಿದ್ದಾನೆ ಅನ್ನೋದ್ರ ಬಗ್ಗೆ. ಇನ್ನು ಹುಂಡೈ i20 ಕಾರ್ನ ಜೊತೆಗೆ ಮತ್ತೊಂದು ಕಾರನ್ನ ಡಾಕ್ಟರ್ ಉಮರ್ ಬಳಸಿರುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಈತ ಎರಡೆರಡು ಕಾರ್ಗಳನ್ನ ಬಳಕೆ ಮಾಡ್ಕೊಂಡಿದ್ದಾನೆ ಅಂತೇಳಿ. ಮತ್ತು ಉಮರ್ ಹೆಸರಿನಲ್ಲಿ ನೋಂದಣಿಯಾಗಿದ್ದ ಕೆಂಪು ಬಣ್ಣದ ಇಕೋ ಸ್ಪೋರ್ಟ್ಸ್ ಕಾರನ್ನು ಕೂಡ ಈಗ ಸೀಸ್ ಮಾಡಲಾಗಿದೆ. ಫೋರ್ಡ್ ಇಕೋ ಸ್ಪೋರ್ಟ್ಸ್ ಕಾರನ್ನು ಕೂಡ ಈಗಾಗಲೇ ಸೀಸ್ ಮಾಡಿಕೊಳ್ಳಲಾಗಿದೆ. ಅದು ಕೂಡ ಈ ಡಾಕ್ಟರ್ ಉಮರ್ನ ಹೆಸರಿನಲ್ಲಿ ಇತ್ತು. ಇನ್ನು ಉಮರ್ನ DNA sample ಮತ್ತು ಆತನ ತಾಯಿಯ DNA sample ಈಗ ಮ್ಯಾಚ್ ಆಗ್ತಾ ಇದೆ. ಅಂದರೆ ಉಗ್ರ ಉಮರ್ ಸತ್ತು ಹೋಗಿರುವಂಥದ್ದು ಕನ್ಫರ್ಮ್ ಆಗಿದೆ. ಯಾಕೆಂದರೆ ಆತನ ದೇಹ ಸಂಪೂರ್ಣವಾಗಿ ಛಿದ್ರಗೊಂಡಿತ್ತು. ಆದರೆ ಆತನ ಮೃತದೇಹದ ಪೀಸನ್ನು ಆತನ ತಾಯಿಯ DNA ಜೊತೆ ಚೆಕ್ ಮಾಡಿದಾಗ ಮ್ಯಾಚ್ ಆಗಿದೆ. ಸೊ ಉಮರ್ ಸತ್ತು ಹೋಗಿದ್ದಾನೆ ಅಂತೇಳಿ ಕನ್ಫರ್ಮ್ ಆಗ್ತಾ ಇದೆ. ಫರೀದಾಬಾದ್ನ ಕಂದ್ವಾಲಿಯಲ್ಲಿ ಉಮರ್ ಸಂಬಂಧಿ ಫಹೀಮ್ನನ್ನ ಬಂಧಿಸಲಾಗಿದೆ. ಫಹೀಮ್ ಅನ್ನುವಂತಹ ಇನ್ನೋರ್ವನನ್ನ ಬಂಧಿಸಲಾಗಿದೆ. ಈತ ಉಮರ್ನ ಸಂಬಂಧಿ. ಫಹೀಮ್ ಜೊತೆಗೆ ಮತ್ತೊಬ್ಬ ಅಪರಿಚಿತ ಮಹಿಳೆಯನ್ನು ಕೂಡ ಈಗಾಗಲೇ NIA ವಶಕ್ಕೆ ಪಡೆದಿದೆ. ತನಿಖೆ ಮುಂದುವರೆದಿದೆ. ಆಕೆಯನ್ನು ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಲೇಡಿ ಟೆರರ್ ಡಾಕ್ಟರ್ ಶಾಹಿದ್ ಸಹೀನ್ ಜೊತೆಗೂ ಕೂಡ ಈತ ನಂಟು ಹೊಂದಿದ್ದ. ಕಾನ್ಪುರದಲ್ಲಿ ಮತ್ತೊಬ್ಬ ಶಂಕಿತನನ್ನು ಕೂಡ ಈಗಾಗಲೇ ಬಂಧಿಸಲಾಗಿದೆ. ಅಂದರೆ ಈ ಟೆರರ್ ಗ್ರೂಪ್ ಎಲ್ಲೆಲ್ಲಿ ಯಾವ್ಯಾವ ರೀತಿಯಲ್ಲಿ ಜಾಲವಾಗಿ ಹರಡಿಕೊಂಡಿತ್ತು ಅನ್ನೋದನ್ನ ಈಗ ಪರಿಶೀಲಿಸಲಾಗ್ತಾ ಇದೆ. ಒಬ್ಬೊಬ್ಬರನ್ನು ಕೂಡ ಹುಡುಕಿ ತೆಗಿಲಾಗ್ತಾ ಇದೆ. ಮೆಡಿಕಲ್ ವಿದ್ಯಾರ್ಥಿ ಆರಿಫ್ನನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಇನ್ನೋರ್ವ ಏನು ಉಗ್ರನಾಗಿ ಬೆಳೆಸುವಂತಹ ಪಾಠವನ್ನು ಈತನಿಗೆ ಕಲಿಸ್ತಾ ಇದ್ರು. ಯಾಕೆಂದರೆ ಈ ಸ್ಫೋಟದ ಪಾಠವನ್ನು ನಾವು ಗಮನಿಸಿದಾಗಲೇ ಗೊತ್ತಾಗುತ್ತೆ ಎಷ್ಟು ದೊಡ್ಡದಾದಂಥ ಮತ್ತು ಎಷ್ಟು ಡೆಡ್ಲಿ ಆಗಿರ್ತಕ್ಕಂಥ ಪ್ಲಾನನ್ನು ಇವರು ಮಾಡ್ಕೊಳ್ತಿದ್ರು ಅನ್ನೋದು ಗೊತ್ತಾಗುತ್ತೆ. ಅದು ನಿಮಗೆ ನಾನು ಮುಂದೆ ತೋರಿಸ್ತೀನಿ. ಬ್ಲಾಸ್ಟ್ ಕೇಸ್ನಲ್ಲಿ ಈಗ ಆರಿಫ್ ಬಂಧನ ಆಗ್ತಾ ಇದ್ದಂತೆಯೇ ಆಸ್ಪತ್ರೆಯವರೇ ಶಾಕ್ ಒಳಗಾಗಿದ್ದಾರೆ. ಯಾಕಂದರೆ ಏನಾಗ್ತಾ ಇದೆ ಅನ್ನೋದು ಆಸ್ಪತ್ರೆಯವರಿಗೂ ಕೂಡ ಗೊತ್ತಿರಲಿಲ್ಲ ಅಂತೇಳಿ ಅನಿಸುತ್ತೆ. ಆದರೆ ಅವ್ರಿಗೆ ಅಷ್ಟೂ ಅರಿವಿಲ್ಲದೇನೆ ಅವರ ಆಸ್ಪತ್ರೆಯನ್ನೇ ಇದಕ್ಕೆ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋಂಥ ಪ್ರಶ್ನೆ ಇದ್ದೇ ಇದೆ. ಹೀಗೆ ಮಹಾದುರಂತವೊಂದು ತಪ್ಪಿ ಹೋಗಿದೆ. ಒಂದು ಪೋಸ್ಟರ್ ಕೊಟ್ಟಂತಹ ಲೀಡನ್ನು ಸರಿಯಾಗಿ ಬಳಕೆ ಮಾಡ್ಕೊಂಡಿರೋದ್ರಿಂದಾಗಿ ತನಿಖಾ ತಂಡ ಈ ಮಹಾಸ್ಫೋಟವನ್ನು ತಪ್ಪಿಸೋದಕ್ಕೆ ಸಾಧ್ಯ ಆಗಿದೆ, ಮಹಾ ದುರಂತವನ್ನು ತಪ್ಪಿಸೋದಕ್ಕೆ ಸಾಧ್ಯ ಆಗಿದೆ. ಇದಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕಾಗಿರೋದು ನಮ್ಮ ಸೇನಾಪಡೆಗಳಿಗೆ, ನಮ್ಮ ಪೊಲೀಸರಿಗೆ.